ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮತ್ತೊಮ್ಮೆ ತನ್ನ ಮೇಲೆ ಹೊಸ ವಿವಾದ ಎಳ್ಕೊಂಡೈತ್ ನೋಡ್ರಿ. 5 ವರ್ಷದ ಹಿಂದ ಉದ್ಯಾನ ನಿರ್ಮಾಣ ಮಾಡ್ಬೇಕು ಅಂತ ಬಿಟ್ಟಿದ್ರು. ಈಗ ಆ ಜಾಗ ವಾಣಿಜ್ಯಕ್ಕ ಉಪಕಾರ ಆಗೋ ಹಂಗ ಮಾಡಿಕೊಡ್ರಿ. ಖರ್ಗೆ ಕಾಕಾರ ನಿಲುವು, ಜನಪರ ನಿಲುವು ಅಂದ್ರ ಇದ ನೋಡ್ರಿ. All of sudden Siddhartha Vihara Trust ಅವ್ರ ತಲ್ಯಾಗ ಹಿಂಗ ಯೋಚನೆ ಯಾಕೆ ಬಂತೋ ಗೊತ್ತಿಲ್ಲ. ಸರ್ಕಾರನೂ ಅವ್ರದ ಐತಿ, ಇನ್ನು ಅವ್ರ ಆಡಿದ ಆಟ ನಡೀತೈತಿ ಅಂತ ಮಂದಿ ಮಾತಾಡತ್ತಾರ. ಅಭಿವೃದ್ಧಿ ಮಾಡ್ತೀವಿ ನಾವು ಕಲಬುರಗಿ ಕ್ಷೇತ್ರನ ಅಂತ ಹೇಳಿ ಪಾರ್ಕ್ ಕಟ್ಟಿದ್ರ ಅಭಿವೃದ್ಧಿ ಆಕೇತೇನ್? ಒಟ್ನಾಗ ನಮ್ಮ ಖರ್ಗೆ ಕಾಕಾರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮತ್ತ ಟ್ರೆಂಡಿಂಗ್ ನ್ಯಾಗ ಐತಿ. ನಮಸ್ಕಾರ ರೀ. ನಮ್ಮ ಖರ್ಗೆ ಕಾಕಾರು ಮತ್ತ ಅವ್ರ ಮನ್ಯಾನ ಮಂದಿಗಳು ಎಲ್ಲಾರು ಸೇರ್ಕೊಂಡು ಟ್ರಸ್ಟಿಗಳಾಗಿರೋ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮತ್ತೊಮ್ಮೆ ತನ್ನ ಮೇಲೆ ಹೊಸ ವಿವಾದ ಎಳ್ಕೊಂಡೈತ್ ನೋಡ್ರಿ. ಈಗ ಆಲ್ರೆಡಿ ಬಾಳ ಸಲ ಸಿದ್ಧಾರ್ಥ ವಿಹಾರ ಎಲ್ಲಾರ ಬಾಯಾಗೂ ಬಂದಿತ್ತು. ಖರ್ಗೆ ಕಾಕಾರು ಹಿಂಗ ಹೇಳ್ತಾರ, ಸಿದ್ಧಾರ್ಥ ವಿಹಾರ ಮುಖಾಂತರ ಭ್ರಷ್ಟಾಚಾರ ನಡ್ಸ್ಯಾರ, ಲಂಚ ತಗೊಳತಾರ, ಎಷ್ಟೋ ಜಮೀನ್ನ ಕಬಳಿಕೆ ಮಾಡ್ಯಾರ ಅಂತ ಬಾಳ ಸುದ್ದಿ ಬಂದಿದ್ವು. ಈಗ ಅಂತಾದ ಒಂದ ಸುದ್ದಿ ಮತ್ ಬೆಳಕಿಗೆ ಬಂದೈತ್ ನೋಡ್ರಿ. ಕಲಬುರ್ಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಕುಸುನೂರ್ ಅನ್ನೋ ಗ್ರಾಮದ 2 ಎಕರೆ 7 ಗುಂಟೆ ಜಾಗನ 5 ವರ್ಷದ ಹಿಂದ ಉದ್ಯಾನ ನಿರ್ಮಾಣ ಮಾಡ್ಬೇಕು ಅಂತ ಬಿಟ್ಟಿದ್ರು. ಅಂದ್ರ ಪಾರ್ಕ್ ಕಟ್ಬೇಕಂತ ಬಿಟ್ಟಿದ್ರಿ. ಅವಾಗ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅವ್ರು ದೊಡ್ಡ ಮನಸ್ ಮಾಡಿ ನಾವ ಕಟ್ತೀವಿ ಅಂತ ಅದನ್ನ ತಗೊಂಡ್ರಿ. 5 ವರ್ಷ ಆತು, ಇನ್ನ ತಕ ಕಟ್ಲಿಲ್ಲ. ಈಗ ಪ್ಲೇಟ ಚೇಂಜ್ ಮಾಡ್ಯಾರ್ರಿ. ಏನಪ್ಪಾ ಅಂದ್ರ ಈಗ ಆ ಜಾಗ ವಾಣಿಜ್ಯಕ್ಕ ಉಪಕಾರ ಆಗೋ ಹಂಗ ಮಾಡಿಕೊಡ್ರಿ ಅಂದ್ರ ಅಲ್ಲಿ ಕಾಂಪ್ಲೆಕ್ಸ್ ಕಟ್ಟೋರ, ಬಿಸ್ನೆಸ್ ಡೆವಲಪ್ ಮಾಡವ್ರ, ಪಾರ್ಕ್ ಕನಸ ಬಿಟ್ಟು ಬಿಡ್ಬೇಕಿನ್ನ. ಯಾಕಂದ್ರ ಅವ್ರು ಡಿಸೈಡ್ ಮಾಡ್ಯಾರ ಅದನ್ನ ವಾಣಿಜ್ಯಕ್ಕನ ಕೊಡ್ಬೇಕಂತ ಹೇಳಿ. ಹಿಂಗಂತ ಪ್ರಾಧಿಕಾರಕ್ಕ ಅರ್ಜಿನೂ ಹಾಕ್ಯಾರ. ಯಾರು? ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅವರು. ಮೊದಲಿಗೆ ಪಾರ್ಕ್ ಕಟ್ತೀವಿ ಅಂದವರು ನೀವ, ಈಗ ಪಾರ್ಕ್ ಬ್ಯಾಡ, ಮಂದಿಗೆಲ್ಲ ಕೆಲಸ ಸಿಗ್ತಾವು ಮತ್ತ ರೋಡ್ ಬಾಜುಕೈತಿ, ಚಂದ ಬಿಸ್ನೆಸ್ ಡೆವಲಪ್ ಆಕೈತಿ ಅಂತ ಯೋಚನೆ ಮಾಡ್ಯಾರ. ಅಂದಂಗ ನಮ್ಮ ಖರ್ಗೆ ಕಾಕಾರ ನಿಲುವು, ಜನಪರ ನಿಲುವು ಅಂದ್ರ ಇದ ನೋಡ್ರಿ. ಹೇಳೋದೊಂದು ಮಾಡೋದೊಂದು. ಅವಾಗ ಹೇಳಿದ್ದ ಈಗ ಅವ್ರಿಗೆ ನೆನಪಿರಂಗಿಲ್ಲ. ಈಗೇನ್ ಹೇಳ್ತಾರಲ್ಲ ಅದ ಫೈನಲ್ ಆಗ್ಬೇಕು. ಇನ್ನ ಆ ಜಾಗ ಏನೈತಲ್ರಿ ಕುಸುನೂರು ಗ್ರಾಮದಾಗ 2 ಎಕರೆ 7 ಗುಂಟೆ, ಅದ್ರ ಸುತ್ತಮುತ್ತ ಬುದ್ಧ ವಿಹಾರ ಒಂದೈತಿ, ಕಡಿ ಸಾಲ ಐತಿ. ಅವೆರಡೂ ಇರೋದ್ರಿಂದ ನಡಬರ್ಕ್ ಒಂದು ಉದ್ಯಾನ ಅಂದ್ರ ಪಾರ್ಕ್ ಆದ್ರ ಚಲೋ ಆಕೈತಿ ಅಂತ ಯೋಚನೆ ಮಾಡಿನ ನಗರಾಭಿವೃದ್ಧಿ ಪ್ರಾಧಿಕಾರದವರು ಹಿಂಗ ಯೋಚನೆ ಮಾಡಿದ್ರು. All of sudden Siddhartha Vihara Trust ಅವ್ರ ತಲ್ಯಾಗ ಹಿಂಗ ಯೋಚನೆ ಯಾಕೆ ಬಂತೋ ಗೊತ್ತಿಲ್ಲ. ಕೆಲವೊಬ್ರು ಮಾತಾಡ್ತಾರ, ಅವರು ಅದನ್ನ ಪರ್ಚೇಸ್ ಮಾಡೋ ತಕ ಅಷ್ಟ ಹಿಂಗ ಒಳ್ಳೆ ಒಳ್ಳೇದ್ ಮಾತಾಡ್ತಾರ. ಆಮೇಲೆ ಪರ್ಚೇಸ್ ಆದ್ಮೇಲೆ 5-6 ವರ್ಷ ಬಿಡ್ತಾರು, ಲ್ಯಾಪ್ಸ್ ಆಕೈತಿ. ಆಮೇಲೆ ಅವ್ರಿಗೆ ಏನ್ ಅನಿಸ್ತೈತೋ ಅದನ್ನ ಮಾಡ್ತಾರು. ಇದು ಅವರ ಟ್ರಿಕ್ ಐತಿ ಅಂತಾರ. ಇದ್ರೂ ಇರಬಹುದು, ನಮಗೆ ಯಾಕ್ ಬೇಕು?
ಸುದ್ದಿ ನೋಡೋಣ ಬರ್ರಿ. ಇನ್ನ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅವರು ಹಿಂಗೊಂದ್ ಅರ್ಜಿ ಕೊಟ್ಟಾರ. ಆ ಜಾಗನ ವಾಣಿಜ್ಯ ವಲಯಕ್ಕ ಟ್ರಾನ್ಸ್ಫರ್ ಮಾಡಿ ಕೊಡ್ಬೇಕು ಅಂತ ಬೇಡಿಕೆ ಇಟ್ಟಾರ. ಇದ್ರ ಕುರಿತಾಗಿ ನಿಮ್ಗೆ ಯಾರ್ಗರೆ ಅಂದ್ರೆ ಸಾರ್ವಜನಿಕರ ಹಿಡಿದು ಎಲ್ಲಾರ ಒಳಗುನು ಏನಾರೇ ಆಕ್ಷೇಪಣೆ ಇತ್ತು ಅಂದ್ರ 15 ದಿನದೊಳಗ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕ ತಿಳಿಸ್ರಿ, ಲೆಟರ್ ಬರೀರಿ ಅಂತ ಹೇಳಿದ್ರು. ಆ ಪ್ರಕಟಣೆ ಹೊರಗೆ ಬೀಳ್ತಿದ್ದಂಗನ ಆಂದೋಲ ಸಿದ್ಧಲಿಂಗ ಸ್ವಾಮಿಗಳು ಆಕ್ಷೇಪಣೆ ಅರ್ಜಿನ ಹಾಕ್ಯಾರ. ಆ ಅರ್ಜಿ ಒಳಗ ಅವ್ರು ಏನೇನೆಲ್ಲಾ ಮೆನ್ಷನ್ ಮಾಡ್ಯಾರ, ಈ ಜಾಗದ ಬಗ್ಗೆ ಏನೇನ್ ವಿವರಣೆ ಕೊಟ್ಟಾರಂತ ಅವ್ರ ಬಾಯಿಲಿ ನಾವ್ ಒಂದ್ಸಲ ಕೇಳಿಸ್ಕೊರಿ.
ಸರ್ವೆ ನಂಬರ್ 82/3, 2 ಎಕರೆ 7 ಗುಂಟೆ ಈ ಜಮೀನಿದೆ. ಇದನ್ನ ಟ್ರಸ್ಟ್ನವರು ಉದ್ಯಾನವನಕ್ಕಾಗಿ ಮೀಸಲಿಟ್ಟಿರುವಂತಹ ಸ್ಥಳ. ಇಂತಿಷ್ಟು ಅವಧಿಯಲ್ಲಿ ಉದ್ಯಾನವನವನ್ನ ನಿರ್ಮಾಣ ಮಾಡದೇನೆ ಆ ಜಾಗವನ್ನ ಹಾಗೆಯೇ ಖಾಲಿಯೇ ಇಟ್ಟು ದುರಾಲೋಚನೆಯಿಂದ ಇವತ್ತು ಅವರು ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಿದ್ಧಾರ್ಥ ವಿಹಾರ್ ಟ್ರಸ್ಟಿನವರು ಮನವಿಯನ್ನು ಸಲ್ಲಿಸಿದ್ದಾರೆ. ಇದು ಉದ್ಯಾನವನಕ್ಕಾಗಿ ಇಟ್ಟಿರುವಂತಹ ಸ್ಥಳ. ಇಂತಿಷ್ಟು ವರ್ಷದಲ್ಲಿ ಉದ್ಯಾನವನ ನಿರ್ಮಾಣ ಮಾಡದೆ ಹೋದಲ್ಲಿ ಅದು ಲ್ಯಾಪ್ಸ್ ಆಗುತ್ತೆ. ಮತ್ತೆ ಆ ಸ್ಥಳ ಉದ್ಯಾನ ವಲಯ ಅಂತ ಘೋಷಿತ ಪ್ರದೇಶ ಅದು. ಅಂತಹ ಪ್ರದೇಶವನ್ನ ಇವತ್ತು ಉದ್ಯಾನವನ ನಿರ್ಮಾಣ ಮಾಡದೇನೆ ಭೂಮಿಯನ್ನ ಕಬಳಿಸುವುದಕ್ಕಾಗಿ, ಲಾಭದ ಉದ್ದೇಶಕ್ಕಾಗಿ ಸಿದ್ಧಾರ್ಥ ವಿಹಾರ್ ಟ್ರಸ್ಟಿನ ಕಾರ್ಯದರ್ಶಿ ಮತ್ತು ಕಲಬುರಗಿಯ ಲೋಕಸಭಾ ಅಭ್ಯರ್ಥಿ ರಾಧಾಕೃಷ್ಣ ಅವರು ತಮ್ಮ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಲೆಟರ್ ಪ್ಯಾಡ್ ಮೇಲೆ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿಯನ್ನ ಕೊಟ್ಟಿದ್ದಾರೆ.
ಕೇಳಿಸ್ಕೊಂಡ್ರಿಲ್ರಿ, ಅವ್ರು ಹೇಳೋದ್ ಸರಿ ಅನಿಸ್ತೈತ್ರಪ್ಪ. 5 ವರ್ಷ ಆತು ಪಾರ್ಕ್ ಕಟ್ತೀನಿ ಅಂದಿದ್ರಿ, ಯಾಕೆ ಕಟ್ಲಿಲ್ಲ? ಕಟ್ಬೇಕಾಗಿತ್ತು. 5 ವರ್ಷ ತನಕ ಏನು ಗಿನಿ ಶಾಸ್ತ್ರ ಕೇಳತ್ತಿದ್ರ, ಕಣಿ ಕೇಳತ್ತಿದ್ರು? ಕಟ್ಟಿ ಮುಗಿಸಿದ್ರ ಆಗ್ತಿತ್ತಪ್ಪ. ಕಟ್ಟತೀನಂತ ತಗೊಂಡ ಮ್ಯಾಲ ನೀವು ಕಟ್ಲಿಲ್ಲ ಯಾಕಂತ ಅವ್ರ ಪ್ರಶ್ನೆ ಮಾಡ್ಯಾರ. ಪ್ರೀ ಪ್ಲಾನ್ ಮಾಡ್ಕೊಂಡಾರ, 5 ವರ್ಷ ತನಕ ಇದನ್ನ ಕಟ್ಲಿಕ್ಕಂದ್ರ ಅದು ಲ್ಯಾಪ್ಸ್ ಆಕೈತಿ, ಆಮೇಲೆ ಇವ್ರಿಗೆ ಬೇಕಾಗಿದ್ದನ್ನ ಅವ್ರು ಮಾಡ್ಕೋಬಹುದು ಅಂತ ಪ್ಲಾನ್ ಮಾಡಿನ ಕಟ್ಟಿಲ್ಲ ಅಂತ ಹೇಳಕತ್ತಾರ. ಮಂದಿರ ಇದ್ರ ನಂಬಕತ್ತಾರ. ಇನ್ನ ಇನ್ನೊಂದ್ ವಿಷಯ ಗೊತ್ತೇನ್ರಿ? ನಮ್ಮ ಖರ್ಗೆ ಕಾಕಾರು AICC ಅಧ್ಯಕ್ಷರದಾರು. ಅವ್ರ ಮನ್ಯಾಗ ಸಂಸದರದಾರು, ಸಚಿವರದಾರು, ಶಾಸಕರದಾರು, ಎಲ್ಲಾರು ಅಲ್ಲೇ ಅದಾರ. ಸರ್ಕಾರನು ಅವ್ರದ ಐತಿ. ಇನ್ನು ಅವ್ರ ಆಡಿದ ಆಟ ನಡೀತೈತಿ ಅಂತ ಮಂದಿ ಮಾತಾಡತ್ತಾರ. ಮಂದಿ ಸುಮ್ ಸುಮ್ಮ ಮಾತಾಡಂಗಿಲ್ರಿ, ಇಂಥವ್ ಬಾಳ ನಡೆದಿದ್ದ ನೋಡಿನ ಅವ್ರು ಮಾತಾಡ್ತಾರ. ಇದ್ರೂ ಇರ್ಬೇಕ್ರಿ, ಸರ್ಕಾರ ಅವ್ರದೈತಿ ಅಂದ್ರ ಆಡಿದ ಆಟ ಅವ್ರದ ಆಕೈತಿ. ಹಿಂದೂನು ಸಿದ್ಧಾರ್ಥ ವಿಹಾರದ ಕೇಸ್ಗಳು ಬಾಳ ಬಂದಿದ್ವು, ನೆನಪೈತೇನ್ರಿ? The files ಅನ್ನೋರು ವರದಿ ಮಾಡಿದ್ರು. 5 ಎಕರೆ CA ನಿವೇಶನದ ಅಡಿ ಒಳಗ ಬಂದಿದ್ದ ಜಾಗ ಇವರು ತಗೊಂಡಿದ್ರಂತ. ಅದು ಹೆಂಗ್ರಿ? SC ST ಮೀಸಲಾತಿ ಕೋಟಾದಾಗ ಪರ್ಚೇಸ್ ಮಾಡಿದ್ರಂತ.
ಅದನ್ನು ಏನೋ ಒಂದು ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಕಟ್ತೀವಿ ಅಂತ ತಗೊಂಡಿದ್ರು. ಹಂಗ ಇನ್ನೊಂದ್ ಕಡೆ ಜಾಗ ತಗೊಳಗು ಅದನ್ನ ಹೇಳಿದ್ರಂತ್ರಿ, ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಕಟ್ತೀವಿ ಅಂತ. ಇದೊಂದ್ ಸ್ವಲ್ಪ ಬೆಳಕಿಗ್ ಬಂತು. ಬೆಳಕಿಗ್ ಬರನ KIADBಗೆ ವಾಪಸ್ ಕೊಟ್ರು ಆ 5 ಎಕರೆ ಜಾಗಾನ. ಮತ್ತ ಅದಕ್ ಕಾರಣ ಏನ್ ಕೊಟ್ರಿ ನಮ್ಮ ಖರ್ಗೆ ಕಾಕಾರ ಮಗ ಪ್ರಿಯಾಂಕ್ ಖರ್ಗೆ ಅವರು? ಇಲ್ಲಿ ಸೈಟ್ ಹಂಚಿಕೆ ಒಳಗ ನಾ ಏನೋ ಏರಾಪೇರಿ ಆಗೈತಿ, ನಮ್ದೇನ್ ತಪ್ಪೈತಿ, ಅವ್ರು ಕರೆಕ್ಟ್ ಆಗಿ ಹಂಚಿಕೆ ಮಾಡಿಲ್ಲ, ಅದನ್ನ ಏನೇನೋ ಉಲ್ಟಾ ಪಲ್ಟಾ ಮಾಡಿ ಕಡಿಕ ಅದನ್ನ ಅವ್ರ ಮೇಲೆ ಹಾಕಿ ತಾವು ನಿರ್ದೋಷಿಗಳು ಅಂತ ಪ್ರೂವ್ ಮಾಡ್ಕೊಂಡ್ರು. ಸೈಟ್ ಸರಿಯಾಗಿ ಹಂಚಿಕೆ ಆಗಿಲ್ಲ ಅಂತ ಎಲ್ಲಾರು ನಂಬ್ಕೊಂಡ್ ಕೂತ್ರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಮೂಡಾದ 14 ಸೈಟ್ ಹೆಂಗ್ ವಾಪಸ್ ಕೊಟ್ರಲ್ಲ, ಹಂಗ ಇವ್ರು 5 ಎಕರೆ ವಾಪಸ್ ಕೊಟ್ರು. ವಾಪಸ್ ಕೊಟ್ಟ ಮೇಲೆ ಅವ್ರ ತಪ್ಪ ಆಗಂಗಿಲ್ರಿ, ತಪ್ಪಿತಸ್ತ್ರ ಅನ್ಸ್ಕೊಳಂಗಿಲ್ರಿ. ಅದೀಗ ರೂಲ್ಸ್ ಐತ್ರಿ, ಟ್ರೆಂಡಿಂಗ್ ಒಳಗೈತಿ. ವಾಪಸ್ ಕೊಟ್ರಿ ಅಂದ್ರೆ ನಿಮ್ ತಪ್ಪಿಲ್ಲ. ಇಂಥವ್ ಬಾಳ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮೇಲೆ ಆರೋಪಗಳದಾವ. ಬಟ್ ಅವೆಲ್ಲ ಆರೋಪ ಅಂತ ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಅನ್ಸಂಗಿಲ್ಲ. ಅವ್ರ ಅದಕ್ಕೆ ಒಂದಿಲ್ದ ಒಂದು ಒಂದಿಲ್ದ ಒಂದು ಸಮಜಾಯಿಷಿ ಕೊಡ್ತಾರ. ಈಗ ನೋಡಿದ್ರ ಉದ್ಯಾನವನ ಪಾರ್ಕ್ನ ಕಟ್ಟಂಗಿಲ್ಲ ಅಂತ, ಅಲ್ಲಿ ವಾಣಿಜ್ಯ ಚಟುವಟಿಕೆಗಳಿಗೆ ಚಾಲನೆ ಕೊಡ್ತಾರಂತ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರಂತ, ಕಾಂಪ್ಲೆಕ್ಸ್ ಕಟ್ತಾರಂತ, ಉದ್ಯೋಗ ಸೃಷ್ಟಿ ಮಾಡ್ತಾರಂತ. ನೋಡೋನು, ಇದಕ್ಕೂ ಅವ್ರ ಏನಾರ ಒಂದು ಸಮಜಾಯಿಷಿ ಕೊಟ್ಟ ಕೊಡ್ತಾರ. ಅಭಿವೃದ್ಧಿ ಮಾಡ್ತೀವಿ ನಾವು ಕಲಬುರಗಿ ಕ್ಷೇತ್ರನ ಅಂತ ಹೇಳಿ. ಪಾರ್ಕ್ ಕಟ್ಟಿದ್ರ ಅಭಿವೃದ್ಧಿ ಆಕೇತೇನ್ರಿ? ಚಾನ್ಸ ಇಲ್ಲ. ವಾಣಿಜ್ಯ ಚಟುವಟಿಕೆಗಳು ನಡೆದು ಅಂದ್ರ ಮಾತ್ರ ಕಲಬುರಗಿ ಅಭಿವೃದ್ಧಿ ಆಕೇತಿ. ಒಟ್ನಾಗ ನಮ್ಮ ಖರ್ಗೆ ಕಾಕಾರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಮತ್ತ ಟ್ರೆಂಡಿಂಗ್ ನ್ಯಾಗ ಐತಿ. ಹೊಸಾದೊಂದು ವಿವಾದಕ್ಕ ಕಿಡಿ ಹಚ್ಚೈತ್ ನೋಡ್ರಿ.